ಸೇವಾಲಾಲ್ ಚೀಟಿಯ ವಿಚಾರಕ್ಕೆ ಜಗಳ, ಕೊಲೆಯಲ್ಲಿ ಅಂತ್ಯ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಅಮೃತಪುರ ಗ್ರಾಮದ ತಾಂಡ್ಯದಲ್ಲಿ ಕ್ಷುಲ್ಲಕ ಕಾರಣಕ್ಕೆ ಶುರುವಾದ ಜಗಳ ಕೊಲೆಯಲ್ಲಿ ಅಂತ್ಯವಾಗಿದೆ. ಸೋಮವಾರ ರಾತ್ರಿ 10 ಗಂಟೆಯ ಸರಿಸುಮಾರಿನಲ್ಲಿ ದೇವರ ಹೆಸರಿನಲ್ಲಿ ಮಾಡಿಕೊಂಡಿರುವ ಸೇವಾಲಾಲ್ ಚೀಟಿಯ ವಿಚಾರದಲ್ಲಿ ಆರೋಪಿ ರುದ್ರೇಶ್ ನಾಯಕನ ವ್ಯವಹಾರ ಸರಿ ಇಲ್ಲದ ಕಾರಣ ಚೀಟಿಯ ವಿಚಾರಕ್ಕೆ ಜಗಳ ಪ್ರಾರಂಭವಾಗಿ ಆರೋಪಿ ರುದ್ರೇಶ್ ನಾಯಕನು ಅಮೃತಪುರ ನಿವಾಸಿಯಾದ ಸಂಜು ನಾಯಕ್ಗೆ ದೊಣ್ಣೆಯಿಂದ ತಲೆಗೆ ಹೊಡೆದ ಪರಿಣಾಮ ಸಂಜು ನಾಯಕ್ ಸ್ಥಳದಲ್ಲೇ ಮೃತಪಟ್ಟಿರುತ್ತಾನೆ. ಈ ವಿಷಯ ತಿಳಿದ ಸ್ಥಳೀಯರು ಗಾಯಗೊಂಡ ಸಂಜುವನ್ನು ತರೀಕೆರೆಯ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಆಸ್ಪತ್ರೆಯಲ್ಲಿ ವೈದ್ಯರು ಪರಿಶೀಲಿಸಿ ಸಂಜು ಮೃತಪಟ್ಟಿರುವುದನ್ನು ದೃಢಪಡಿಸಿದ್ದಾರೆ. ಆಸ್ಪತ್ರೆಗೆ ತಕ್ಷಣ ದೌಡಾಯಿಸಿದ ತರೀಕೆರೆಯ ಡಿವೈಎಸ್ಪಿ ಹಾಲ್ಮೂರ್ತಿರಾವ್ ಮತ್ತು ಸಿಬ್ಬಂದಿಗಳು ಅಲ್ಲಿದ್ದ ಸ್ಥಳೀಯರು ಮತ್ತು ಕುಟುಂಬಸ್ಥರಿಂದ ಮಾಹಿತಿ ಪಡೆದು ದೂರು ದಾಖಲಿಸಿ.
ಯಶವಂತ್ ಅಂತ.
ಯಶವಂತ್ ಅಂತ ಹೇಳಿ. ಏನಾಯ್ತು ನೆನ್ನೆ?
ನಿನ್ನೆ ಏನಾಯ್ತು ಸರ್, ಅಲ್ಲಿ ಊರಾಗ ಬಂದಿದ್ದ ಮನೆ ಹತ್ರ ಮಾತಾಡ್ತಿದ್ವಿ.
ಹಾ,
ಅವಾಗ ಬೈದು ಹೋದ. ಮತ್ತೆ ಫೋನ್ ಮಾಡಿ ಕೇಳಿ ಯಾಕೆ ಬೈದಿದ್ಕೆ ಅನ್ನಿದ್ಕೆ, ನನ್ನ ಮನೆ ತಕ್ಕ ಬಾ ಅಂದಿದ್ಕೆ ಅಲ್ಲಿ ಹೋದಾಗ ಮಾತಾಡ್ತಾ ಮಾತಾಡ್ತಾ ಏಕಾಏಕಿ ಬಂದು ಹೊಡೆದಿದ್ದು.
ಏನ್ ನೋಡಿದ್ರು? ಯಾವ ರೀತಿ ಹಲ್ಲೆ ಮಾಡಿದ್ರು?
ಅಲ್ಲೊಂದು ದಡೆ ಇತ್ತು ಸರ್, ಅದರಿಂದ ತಂದು ಹೊಡೆದಿದ್ದು ಸರ್.
ಯಾವ ವಿಚಾರಕ್ಕೆ
ಯಾವ ವಿಚಾರಕ್ಕೆ ಏನು ಗೊತ್ತಿಲ್ಲ, ಒಟ್ಟು ಅವನೇ ಕರ್ದು ಬಾ ಅಂತ ಕರ್ದು ಹೊಡೆದಿದ್ದು.
ಹೊಡೆದ್ರು? ಏಕಾಏಕಿಯಾಗಿ ಹಲ್ಲೆ ಮಾಡಿದ್ದಾರೆ.
ಹ್ಞೂ.
ಈಗ ಹಲ್ಲೆ ಮಾಡಿದ್ಮೇಲೆ ಈಗ ನೀವು ಯಾವ್ದೇ ಏನು ಅಂತ ಏನು ವಿಚಾರಣೆ ಏನು ಮಾಡಿಲ್ವಾ?
ಇಲ್ಲ ಸರ್, ಇನ್ನೂ ಅವ್ರು ಇನ್ನೂ ಕೇಳಿಲ್ಲ.
ಇನ್ನು ಯಾರೇನು ಕೇಳಿಲ್ಲ. ಈಗ ಆಗಿರ್ತಕ್ಕಂಥ ಘಟನೆ ಬಗ್ಗೆ ಏನ್ ಹೇಳ್ತೀರಾ?
ಹೇಳ, ಮಾತಾಡು.
ಅನ್ಸುತ್ತೆ ಹೇಳು,
ಹ್ಮ್. ಬಿಡು ಬಿಡು.
ನಿನ್ಗೆ ಏನ್ ಅನ್ಸುತ್ತೆ ಹೇಳು.
ಯಾವ ಊರು ನಿಮ್ದು?
ಅಮೃತ.
ಏನಾಯ್ತು ಇವತ್ತೆಲ್ಲ?
ಸರ್, ಇವರು ಕೇವಲ ಅವ್ರು ಸಂಗೀತರು ಅಂತ ಚೀಟಿ ಮಾಡ್ಕೊಂಡಿದ್ದಾರೆ. ಅವರು ಹೋದನೇ ವರ್ಷ ಇವನಿಗೆ ನೀವು ಸಾಕು, ನೀನು ಜಗಳ ಮಾಡ್ತೀಯ ಪ್ರತಿ ಸತಿ ಎಲ್ಲ ಹಂಗಂತೇಳಿ ಇವನಿಗೆ ಡಿಸ್ಕನೆಕ್ಟ್ ಮಾಡ್ಕೊಂಡಿದ್ದಾರೆ ಚೀಟಿಯಿಂದ. ನನ್ನ ಡಿಸ್ಕನೆಕ್ಟ್ ಮಾಡಿ ನೀನು ಚೀಟಿ ನಡೆಸ್ತಾ ಇದ್ದೀರಿ ಹಂಗಂತೇಳಿ ಮನೆ ಹತ್ರ ಬಂದು ಊರ ಹತ್ರ ಅವ್ರು ಚೀಟಿ ಮಾಡ್ತಾರೆ ಬಂದು ಗಲಾಟೆ ಮಾಡಿ, ಸುಮ್ಮನೆ ಏ ತಾಕತ್ತಿದ್ರೆ ಬರಲ್ಲ ನೀವು ಹಂಗೆ ಹಿಂಗೆ ಅಂತ ಕೆಟ್ಟ ಕೊಳ್ಕ ಬೈದು ಹೋಗ್ಬಿಟ್ಟಿದ್ದಾನೆ. ಈ ಹುಡುಗರು ಏನು ಮಾಡಿದ್ದಾರೆ, ಚೀಟಿಯರ್ ಫಸ್ಟು ಹೋಗೋ ಬದಲು ಇಬ್ಬರೇ ಹೋಗ್ಬಿಟ್ಟಿದ್ದಾರೆ ಫಸ್ಟ್. ಇಬ್ರು ಹೋಗಿದ್ದೆ ಸರಿ, ಏನೋ ಬೈಕ ಬಂದಲ್ಲ ಏನೋ ನೀನು ಅಂತ ಕೇಳಿದ್ಕೆ ಬರೀ ಕೇಳೋ ಗ್ಯಾಪಲ್ಲೇ ತೆಗೆದು ಗಡಲ್ಲೇ ಹೊಡೆದು ಸಾಯಿಸ್ತಾರೆ.
ಎಲ್ಲಿ ಹೊಡೆದಿದ್ದಾರೆ? ಇಲ್ಲಿ ತಲೆಗೆ ಹೊಡೆದಿದ್ದಾರೆ.
ತಲೆಗೆ ತಲೆಗೆ ಈ ಸೈಡ್.
ಹೊಡೆದು ಸಾಯಿಸ್ಬಿಟ್ಟಿದ್ದಾನೆ.
ಅಲ್ಲೇ ಜಾಗದಲ್ಲೇ.
ಅಲ್ಲೇ ಸ್ಪಾಟಲ್ಲೇ ಇದಾಗ್ಬಿಟ್ಟಿದೆ. ಅವನ ಜೊತೆ ಹೋಗಿದ್ದ ಹುಡುಗಿಗೆ ಹೊಡೆದೇ ಇಲ್ಲ ಹಂಗಂತ ಅವನಿಗೆ ಕೇಳಕ್ ಹೋಗಿದ್ದು ಈ ಜಾಗದಾಗೆ ಎಲ್ಲ ಕಳೆದ್ಬಿಟ್ಟಿದೆ.
ಈಗ ಅವರು ಎಷ್ಟು, ಯಾವ ಎಷ್ಟು ಜನ ಇದ್ರು ಅವರು ಹೊಡೆದಿರೋರು?
ಅವರು ಒಬ್ರು
ಅವರು ಒಬ್ರು. ಇಲ್ಲಿಗೆ ಅಲ್ಲಿ ಆಗಿರ್ತಕ್ಕಂಥ ಅಲ್ಲಿ ಘಟನೆ ಆದ್ಮೇಲೆ ಎಲ್ಲಿಗೆ ಕರ್ಕೊಂಡು ಹೋಗಿದ್ರು ನೀವು?
ಹಾಸ್ಪಿಟ್ಲಿಗೆ ಕರ್ಕೊಂಬಂದು
ಹಾಸ್ಪಿಟ್ಲ್ ಏನಂತ ಹೇಳಿದ್ರು ಡಾಕ್ಟ್ರು?
ಡೆತ್ ಆಗಿದೆ ಬಾಡಿ ಹಂಗಂದು, ಡೆತ್ ಆಗಿದೆ ಹೋಗ್ಬಿಟ್ಟಿದೆ ಅಲ್ಲಿ ಹಂಗಂದು.
ಆಲ್ರೆಡಿ ಡೆತ್ ಆಗಿದೆ ಅಂತ. ಈಗ ಸತ್ತೋರಿಗೆ ಏನಾದ್ರು ಮಕ್ಕಳೇನಾದ್ರು ಇದ್ದಾರಾ?
ಇಲ್ಲ,
ಮದುವೆ ಏನೂ ಆಗಿಲ್ಲ?
ಮದುವೆ ಏನೂ ಆಗಿಲ್ಲ, ಆಗಿಲ್ಲ.
ಮದುವೆ ಏನಾಗಿಲ್ಲ. ತಂದೆ ತಾಯಿ?
ತಂದೆ ತಾಯಿ ಇದ್ದಾರೆ, ಅಣ್ಣ ಇದ್ದಾರೆ.
ಅಣ್ಣ ಇದ್ದಾರೆ. Okay sir, thank you.